ತಂದೆಯೇ, ದೇವಾ ಕರುಣಿಸೋ, ನಾಗೈದ ಪಾಪವಾ ಕ್ಷಮಿಸೋ ತಂದೆಯೇ, ಕ್ಷಮಿಸೋ ತಂದೆಯೇ, ದೇವಾ ಕರುಣಿಸೋ, ನಾಗೈದ ಪಾಪವಾ ಕ್ಷಮಿಸೋ ತಂದೆಯೇ. ಮೋಹಪಾಶದ ಬಲೆಗೆ ನಾ ಬಿದ್ದು ಬಂದೆ ಬಳಿಗೆ, ಮತಿಹೀನನಾದ ನಾನು ಗತಿ ತೋರೋ ದೇವ ನೀನು. ನಿಮಗೆ ನೀವು ಶರಣಾಗಿದ್ದೀರಾ, ನಿಮ್ಮೊಳಗಿರುವ ಆ ದೇವನ ಹತ್ರ ನೀವೀಗ ಬಂದಿದ್ದೀರಾ. ಗತಿ ತೋರೋ ದೇವ ನೀನು, ಕ್ಷಮಿಸೋ ತಂದೆಯೇ. ಜಗವೆಲ್ಲ ನಿನ್ನ ಮಾಯೆ, ನಾ ತಿಳಿಯೆ ನಿನ್ನಯ ಲೀಲೆ, ಸಂಸಾರವೆಂಬ ಜ್ವಾಲೆ ಸುಡುತ್ತಿರುವುದು ನಾ ತಾಳಲಾರೆ. ಪ್ರತಿ ಒಂದನ್ನು ನಾವು ಯಾವುದೇ ತಪ್ಪುಗಳನ್ನಾಗಲಿ, ಆಸೆಗಳಿಗೆ ಒಳಗಾಗೋದಾಗ್ಲಿ, ಮೋಹಗಳಿಗೆ ಒಳಗಾಗೋದಾಗ್ಲಿ, ಯಾವುದೇ ತಪ್ಪುಗಳು ನಡೆದರೂ ಕೂಡ ಎಲ್ಲೋ ಒಂದು ಕಡೆ ಈ ಸಂಸಾರ ಅನ್ನುವ ಮೋಹದಲ್ಲಿ ನಾವು ಪ್ರೀತಿ, ಮಕ್ಕಳಿಗಾಗಿ, ಹೆಂಡತಿಗಾಗಿ, ಗಂಡನಿಗಾಗಿ, ಮನೆಗಾಗಿ, ನನ್ನವರು, ನನಗಾಗಿ ಅನ್ನುವ ಅದು ಸಂಸಾರದ ಜ್ವಾಲೆಯಿಂದನೇ. ಆ ಜ್ವಾಲೆ ನಮ್ಮನ್ನು ಬೆಳಗುತ್ತೆ, ಸುಡುತ್ತೆ. ನಾವು ಯಾವ ರೀತಿಯಲ್ಲಿ ಯಾವ ಪ್ರಮಾಣದಲ್ಲಿ ತೆಗೆದುಕೊಂಡು ಹೋಗ್ತಾ ಇರ್ತೀವಿ ಅದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಕ್ಷಮಿಸೋ ತಂದೆಯೇ, ಭವವೆಂಬ ಬಾಧೆ ಬಿಡಿಸೋ, ಜಡವೆಂಬ ದೇಹ ಬಳಿಸೋ, ಮಾಯೆಯನ್ನು ನಂಬಿ ಹೋದೆ, ಶಿವ ನಿನ್ನ ತಿಳಿಯದಾದೆ. ಕ್ಷಮಿಸೋ ತಂದೆಯೇ, ದೇವಾ ಕರುಣಿಸೋ, ನಾಗೈದ ಪಾಪವಾ ಕ್ಷಮಿಸೋ ತಂದೆಯೇ. ಹೇಗಾದರೂ ಮಾಡು ಗುರುವೇ, ಹೇಗಾದರೂ ಮಾಡೋ ಗುರುವೇ, ಕಡು ಪಾಪಿಯು ನಾನು ಚರಣ ಪಿಡಿದಿರುವೆ. ಹೇಗಾದರೂ ಮಾಡೋ ಗುರುವೇ. ನಮ್ಮನ್ನ ಕ್ಷಮಿಸು ಅಂತ ಹೇಳಿ ನಮ್ಮೊಳಗಿರುವಂತಹ ಆ ಅರಿವಿನ ಗುರುವಿಗೆ ನಾವು ನಿವೇದನೆಯನ್ನು ಮಾಡಿ, ಇನ್ನು ಅವನಿಚ್ಛೆ ನೀನು ಹೇಗಾದರೂ ಮಾಡು, ಆದರೆ ಕಡುಪಾಪಿಯಾಗಿ ನಾನು ಬಂದು ನಿನ್ನ ಚರಣಗಳನ್ನು ಕಾಲುಗಳನ್ನು ನಾನು ಹಿಡಿದಿದ್ದೇನೆ, ಇದು ನಿನಗೆ ಸೇರಿದ್ದು ಅಂತ ಹೇಳಿ ನಾವು ನಿವೇದನೆಯನ್ನು ಮಾಡಿಕೊಳ್ತಾ ತರಗತಿಯನ್ನು ಮುಗಿಸ್ಕೊಳ್ತಾ ಇದ್ದೇವೆ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಎಲ್ಲರೂ ಓಂಕಾರ ಹೇಳಿ.